ಇದೆಲ್ಲದರ ಮಧ್ಯೆ ರಾಜ್ಯ ರಾಜಕೀಯದಲ್ಲಿ ಗಣಿಗಾರಿಕೆ ಗದ್ದಲ ಶುರುವಾಗಿದೆ. ಕೇಂದ್ರ ಸರ್ಕಾರ ಸಂಡೂರಿನ ಅರಣ್ಯದಲ್ಲಿ ಗಣಿಗಾರಿಕೆಗೆ ಒಪ್ಪಿಗೆ ನೀಡಿರೋದೇ ರಾಜ್ಯ ಸರ್ಕಾರವನ್ನ ಕೆರಳಿಸ್ತಾ ಇದೆ. ಇದರಿಂದ ಅಭಿವೃದ್ಧಿ ವಿರೋಧಿ ಎಂದಿರುವಂತಹ ಬಿಜೆಪಿ ತಿರುಗೇಟು ಕೊಡ್ತಾ ಇದೆ. ಹಾಗಾದ್ರೆ ಏನಿದು ಗಣಿ ಗದ್ದಲ? ಬನ್ನಿ, ಇದಕ್ಕೆ ಸಂಬಂಧಪಟ್ಟ ಹಾಗಿನ ರಿಪೋರ್ಟ್ ನೋಡ್ಕೊಂಬೋಣ.
ಹೆಸರಿಗೆ ಗಣಿನಾಡು, ಆದ್ರೂ ಪ್ರಕೃತಿ ಸೌಂದರ್ಯ ಹೊತ್ತ ಸುಂದರ ತಾಲೂಕು ಅಂದ್ರೆ ಅದು ಸಂಡೂರು. ಸಂಡೂರು ತಾಲೂಕು ವ್ಯಾಪ್ತಿಯಲ್ಲಿ ಬರೋ ಈ ದೇವದಾರಿ ಬೆಟ್ಟವನ್ನ ನೋಡೋಕೆ ಚಂದ. ಬರದ ನಾಡಲ್ಲಿ ಐಲ್ಯಾಂಡ್ನಂತಿರೋ ಈ ಪ್ರದೇಶ ಕೋಟ್ಯಾಂತರ ಮರಗಳ ತಾಣವಾಗಿದೆ. ಆದ್ರೆ ಇದೇ ಅರಣ್ಯ ಪ್ರದೇಶದ ಮೇಲೆ ಕೇಂದ್ರ ಸರ್ಕಾರದ ಕಣ್ಣು ಬಿದ್ದಿದೆ. ಅದರಲ್ಲೂ ಕೇಂದ್ರ ಸಚಿವ HD Kumaraswamy ಹಾಕಿರೋ ಅದೊಂದು ಸಹಿ ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸಿದೆ. ಕೇಂದ್ರ ಸಚಿವ HDK versus ರಾಜ್ಯ ಸರ್ಕಾರದ ಗಣಿಗುದ್ದಾಟ. HDK ಸಹಿ ಹಾಕಿದ ಗಣಿಗಾರಿಕೆ ಒಪ್ಪಂದಕ್ಕೆ ರಾಜ್ಯದ ಆಕ್ಷೇಪ. ಕೇಂದ್ರ ಸಚಿವರಾಗಿ ಪದಗ್ರಹಣ ಮಾಡ್ತಿದ್ದಂತೆ ಭಾರೀ ಕೈಗಾರಿಕೆ ಮತ್ತು ಉಕ್ಕು ಖಾತೆ ಇಲಾಖೆ ಹೊಣೆ ಹೊತ್ತಂತಹ HD Kumaraswamy ದೇವದಾರಿ ಕಬ್ಬಿಣದ ಅದಿರಿಗೆ ಕೈ ಹಾಕಿದ್ದಾರೆ. Ballari ಜಿಲ್ಲೆ ಸಂಡೂರಿನ ದೇವದಾರಿ ಬೆಟ್ಟದಲ್ಲಿ ಅದಿರು ತೆಗೆಯಲು ಕುದುರೆಮುಖ ಕಬ್ಬಿಣದ ಅದಿರು ಕಂಪನಿಗೆ ಒಪ್ಪಿಗೆ ನೀಡಿದ್ದಾರೆ. ಈ ಒಪ್ಪಿಗೆಯೇ ಈಗ ಬೆಂಕಿ ಹೊತ್ತುಕೊಳ್ಳುವಂತೆ ಮಾಡಿದೆ. HDK ನಿರ್ಧಾರಕ್ಕೆ ಪರಿಸರವಾದಿಗಳು ಕಿಡಿಕಾರಿದ್ರೆ ರಾಜ್ಯ ಸರ್ಕಾರ ಕೂಡ ಗುತ್ತಿಗೆ ಪತ್ರಕ್ಕೆ ಒಪ್ಪಿಗೆ ನೀಡದಿರಲು ಮುಂದಾಗಿದೆ. ಗಣಿಗಾರಿಕೆ ಒಪ್ಪಂದಕ್ಕೆ ಆಕ್ಷೇಪ ವ್ಯಕ್ತಪಡಿಸಿದೆ. ದೇವದಾರಿ ಗಣಿಗಾರಿಕೆ ಅನುಮತಿ ಕೊಟ್ಟಿದ್ದೇ ಆದಲ್ಲಿ 99,000 ಮರಗಳು ನಾಶವಾಗಲಿದೆ. ಹೀಗಾಗಿ ರಾಜ್ಯ ಸರ್ಕಾರ ಈ ನಿರ್ಧಾರ ತೆಗೆದುಕೊಂಡಿದೆ. ಉದ್ದೇಶಿತ ಗಣಿ ಪ್ರದೇಶ ಸ್ವಾಮಿಮಲೈ ಮೀಸಲು ಅರಣ್ಯ ವ್ಯಾಪ್ತಿಯಲ್ಲಿದೆ. ಗಣಿಗಾರಿಕೆಯಿಂದ 99,330 ಮರಗಳು ಕಡಿದು ನಾಶವಾಗಲಿವೆ. ದಟ್ಟ ಕಾಡು ನಾಶವಾದರೆ ಮಣ್ಣಿನ ಸವಕಳಿ, ಪ್ರವಾಹದ ಸಮಸ್ಯೆ ಕಾಡಲಿದೆ. ಗಣಿಗಾರಿಕೆ ನಡೆಯಲಿರುವ ಜಾಗ ದರೋಜಿ ಕರಡಿಧಾಮದಿಂದ ಕೇವಲ 19 ಕಿಲೋಮೀಟರ್ ದೂರದಲ್ಲಿದೆ. ಶ್ರೀಗಂಧ, ತೇಗ, ಬೆದಿರು, ದಿಂಡಾಲ, ಹೊನ್ನೆ, ರಕ್ತಭೂತಾಳ, ಅಂಟುವಾಳ, ಬಿಲ್ವ, ಕಲ್ಲು ಮಾವು, ಅರಳಿ ಕಾಡುಬನ್ನಿ ಸೇರಿದಂತೆ ಸಾವಿರಾರು ಮರಗಳಿಗೆ ಕುತ್ತು ಬರಲಿದೆ. ಈ ಎಲ್ಲಾ ದೃಷ್ಟಿಯಿಂದ ಸದ್ಯ ಅರಣ್ಯ ತಿರುವಳಿ ಗುತ್ತಿಗೆಗೆ ಸಹಿ ಹಾಕದಂತೆ Eshwar Khandre ಸೂಚನೆ ನೀಡಿದ್ದಾರೆ.
ಕುದುರೆಮುಖ ಐರನ್ ಓರ್ ಕಂಪನಿಯವರು ಇಲ್ಲಿ ಗಣಿಗಾರಿಕೆ ಮಾಡಿದಂಥ ಸಂದರ್ಭದಲ್ಲಿ ಅರಣ್ಯ ಸಂರಕ್ಷಣೆ ಕಾಯ್ದೆ ಉಲ್ಲಂಘನೆ ಮಾಡಿದ್ದು ಮತ್ತು ಇತರ ಅನೇಕ ಒಂದು ನ್ಯೂನತೆಗಳು ಸರ್ಕಾರದ ಮುಂದೆ CEC ಅವರು ಕೆಲವೊಂದು ಅಬ್ಸರ್ವೇಷನ್ಸನ್ನು ಮಾಡಿದರು. ಅವೆಲ್ಲ ಷರತ್ತುಗಳು ಪೂರೈಕೆ ಮಾಡುವವರೆಗೆ ಅರಣ್ಯ ಜಮೀನೇನಿದೆ ಅಲ್ಲ, ಅದನ್ನು ಹಸ್ತಾಂತರ ಮಾಡಬಾರ್ದು ಅಂತೇಳಿ ಆದೇಶವನ್ನು ಮಾಡಲಾಗಿದೆ. ಇವತ್ತು ಆ ಕ್ರಮದ ಏನು ತೆಗೆದುಕೊಳ್ಳಬೇಕಾಗಿದೆ, ಆ ನಿಮಿತ್ತನೇ ಇವತ್ತು ಯಾವುದೇ ರೀತಿಯ ಒಂದು ನಮ್ಮ ಅರಣ್ಯ ತಿರುವಳಿಗೆ ಅರಣ್ಯ ಭೂಮಿ ಹಸ್ತಾಂತರ ಮಾಡಬಾರ್ದು ಅನ್ನುವಂಥ ಒಂದು ಆದೇಶವನ್ನು ಕೊಡಲಾಗಿದೆ.
ಇಷ್ಟೇ ಅಲ್ಲ, ಗಣಿಗಾರಿಕೆ ಮಾಡಲು ಹೊರಟ ಕಂಪನಿ ವಿರುದ್ಧ ಹಿಂದೆ 10 ಹಲವು ಆರೋಪ ಎಸಗಿದ ಆರೋಪಗಳಿವೆ. ಕುದುರೆಮುಖ ಅದಿರು ಸಂಸ್ಥೆಯ ಅಕ್ರಮ ಹಾಗೂ ಅಂದಿನ ಸರ್ಕಾರಿ ಅಧಿಕಾರಿಗಳ ವಿಳಂಬ ನೀತಿ ಬಗ್ಗೆ ಸಾರ್ವಜನಿಕ ಲೆಕ್ಕಪತ್ರ ಸಮಿತಿ ಆಕ್ಷೇಪ ವ್ಯಕ್ತಪಡಿಸಿತ್ತು. ಕುದುರೆಮುಖ ಅದಿರು ಸಂಸ್ಥೆ ಅನಧಿಕೃತವಾಗಿ ಲೀಸ್ಗೆ ನೀಡಿರುವ ಅರಣ್ಯ ಇಲಾಖೆ ವ್ಯಾಪ್ತಿಯ ಆಣೆಕಟ್ಟಿನ ಎತ್ತರ ಹೆಚ್ಚಿಸಿದೆ ಎಂದು ವರದಿಯಲ್ಲಿ ಉಲ್ಲೇಖಿಸಲಾಗಿದೆ. ಈ ಕ್ರಮದಿಂದ 340 ಹೆಕ್ಟೇರ್ ಅರಣ್ಯ ಪ್ರದೇಶ ಮುಳುಗಡೆಯಾಗಿದೆ. ನಿಯಮ ಉಲ್ಲಂಘಿಸಿ ಹೊಸ ರಸ್ತೆಗಳು ಹಾಗೂ ಅದಿರು ಗುಂಡಿಗಳನ್ನ ಅಗೆದು ನಷ್ಟ ಮಾಡಿದ್ದರ ವಿಚಾರ ಉಲ್ಲೇಖವಾಗಿದೆ. ಸಂಸ್ಥೆಗೆ 134 ಕೋಟಿ ದಂಡ ವಿಧಿಸಿದ್ರೂ ಅರಣ್ಯ ಇಲಾಖೆ ಹಾಗೂ ಇತರ ಸರ್ಕಾರಿ ಅಧಿಕಾರಿಗಳಿಂದ ವಸೂಲಿಗೆ ನಿರ್ಲಕ್ಷ್ಯ ತೋರಲಾಗಿದೆ. 1 ಲಕ್ಷ ಮರಗಳಿಗೆ ಹಾನಿಯಾಗುತ್ತೆಂದ ಪ್ರಿಯಾಂಕ್ ಖರ್ಗೆ. ದೇವದಾರಿಯಲ್ಲಿ ಗಣಿಗಾರಿಕೆಗೆ ಅನುಮತಿ ಕೊಡಲು ವಿಸ್ತೃತವಾದ ಚರ್ಚೆಯಾಗಬೇಕಿದೆ, ಪರಿಸರ ಇಲಾಖೆಯಿಂದ ಕ್ಲಿಯರೆನ್ಸ್ ಆಗಬೇಕಿದೆ ಅಂತ ಸಚಿವ ಪ್ರಿಯಾಂಕ್ ಖರ್ಗೆ ಹೇಳಿದ್ದಾರೆ.
ಸುಮಾರು 1 ಲಕ್ಷ ಅಲ್ಲಿ ಮರಗಳ ಹಾನಿ ಆಗುತ್ತೆ. ಅದ್ರ ಬಗ್ಗೆನೂ ಸವಿಸ್ತಾರವಾಗಿ ಇಂಪ್ಯಾಕ್ಟ್ ಅಸೆಸ್ಮೆಂಟ್ ಆಗಿಲ್ಲ ಅಂತ ಪರಿಸರವಾದಿಗಳು ಹೇಳ್ತಾ ಇದ್ದಾರೆ. ಸೊ ಅದೇನೇ ಇದ್ರೂ ಕೂಡ ನಾವು ಏನೋ ಬ್ಯಾಲೆನ್ಸ್ ಮಾಡಬೇಕಾಗುತ್ತೆ. ಒಂದು ಪರಿಸರವನ್ನು ಕಾಪಾಡಬೇಕಾಗ್ತದೆ ಮತ್ತು ಬಂಡವಾಳಗಳನ್ನು ಕೂಡ ತರಬೇಕಾಗ್ತದೆ. ಸೊ ಅದೇನಿದೆ ಅವರು ಹೇಳಿದಾರಲ್ಲ, ಅವರು ಎಲ್ಲ ಚರ್ಚೆ ಮಾಡ್ಕೊಂಡು ಅದು ಮುಂದುವರಿತಾರಂತ. ನೋಡೋಣ, ಕಾದು ನೋಡೋಣ.
ರಾಜ್ಯ ಸರ್ಕಾರ ಮೊಸರಲ್ಲಿ ಕಲ್ಲು ಹುಡುಕೋ ಕೆಲಸ ಎಂದ ವಿಜಯೇಂದ್ರ. ಕುದುರೆಮುಖ ಅದಿರು ಸಂಸ್ಥೆಯಿಂದ ನಿಯಮ ಉಲ್ಲಂಘನೆಯಾಗಿದೆ, ಹೀಗಾಗಿ ದೇವದಾರಿ ಬೆಟ್ಟದಲ್ಲಿ ಗಣಿಗಾರಿಕೆಗೆ ಅನುಮತಿ ಕೊಡಲ್ಲ ಅನ್ನೋದು ರಾಜ್ಯ ಕಾಂಗ್ರೆಸ್ ಸರ್ಕಾರದ ವಾದ. ಆದರೆ ಇದಕ್ಕೆ ಬಿಜೆಪಿ ಬೇರೆಯದ್ದೇ ಸಮರ್ಥನೆ ಕೊಡ್ತಿದೆ. ಕೇಂದ್ರ ನಿರ್ಧಾರ ಕೈಗೊಂಡ್ರೆ ರಾಜ್ಯ ಸರ್ಕಾರಕ್ಕೆ ಆಗಲ್ಲ, ದೇವದಾರಿ ಗಣಿಗಾರಿಕೆಗೆ ರಾಜ್ಯ ಸರ್ಕಾರ ಅಡ್ಡಗಾಲು ಹಾಕ್ತಿದೆ ಅಂತ ಬಿವೈ ವಿಜಯೇಂದ್ರ ಆರೋಪಿಸಿದ್ದಾರೆ.
ರಾಜ್ಯ ಸರ್ಕಾರದ ಆಕ್ಷೇಪಕ್ಕೆ ರಾಮನಗರ ಜಿಲ್ಲೆ ಚನ್ನಪಟ್ಟಣದಲ್ಲಿ HD Kumaraswamy ಕಿಡಿಕಾರಿದ್ದಾರೆ. ನನ್ನ ಮೇಲಿನ ಸಿಟ್ಟಿನಿಂದ ಈ ರೀತಿ ಮಾಡಿಕೊಂಡು ಹೋಗ್ತಿದ್ದಾರೆ. ಆ ಕಂಪನಿ ಚಟುವಟಿಕೆ ಮುಂದುವರೆಸಲು ನಾನು ಸಹಿ ಹಾಕಿರುವುದು. ಗಣಿಗಾರಿಕೆ ಅವಕಾಶ ಕೊಟ್ಟದ್ದಕ್ಕೂ ನನಗೂ ಯಾವ ಸಂಬಂಧ ಇಲ್ಲ ಅಂತ ಹೇಳಿದ್ದಾರೆ.
ಸ್ವಾಮಿ ಮೊದಲನೇ ಸೈನ್ ಹಾಕ್ದ ಅಂತೇಳಿ ಆ ಯೋಜನೆ ನಿಲ್ಲಿಸಬೇಕು ಅಂತೇಳಿ ನಿನ್ನೆ ದಿನ ತೀರ್ಮಾನ ಮಾಡ್ಕೊಂಡಿದ್ದಾರೆ. ಆ ಯೋಜನೆ ಮಾಡಬೇಕು ಅಂತ ಹೇಳಿ ಮುಂದುವರಿಸಲಿಕ್ಕೆ ಆ ಕಂಪನಿಗೆ ಭೂಮಿ ಕೊಟ್ಟವ್ರು ಯಾರು? ಇದೇ ಸಿದ್ದರಾಮಯ್ಯ ಸರ್ಕಾರ ಕೊಟ್ಟರು 2016. ಈ ರೀತಿ ನನ್ನ ಮೇಲಿರೋ ಸಿಟ್ಟಿಗೆ ಈ ರೀತಿ ಮಾಡ್ಕೊಂಡು ಹೋಗೋದ್ರಿಂದ ಆಮೇಲೆ ಜನಗಳಲ್ಲಿ ಏನೋ ಕುಮಾರಸ್ವಾಮಿನೇ ಬಂದು ಅದು ಯಾವುದೋ ಹೊಸ ಏರಿಯಾ ಐರನ್ ಓರ್ ಕೊಟ್ಟ ಅನ್ನೋ ರೀತಿಯಲ್ಲಿ ಬಿಂಬಿಸ್ಕೊಂಡೆ ಕೂತವ್ರೆ. ನನಗೂ ಐರನ್ ಓರನ್ನ ಅಲ್ಲಿ ಎತ್ತಲಿಕ್ಕೆ ಅವಕಾಶ ಕೊಟ್ಟಿರೋದು ನನಗೂ ಅದಕ್ಕೂ ಸಂಬಂಧ ಇಲ್ಲ.
ರಾಜ್ಯ ಸರ್ಕಾರ ಅದಿರು ಸಂಸ್ಥೆ ಉಲ್ಲಂಘನೆ ಮಾಡಿದೆ ಅನ್ನೋ ವಾದ ಮುಂದಿಟ್ಟಿದೆ. ಆದ್ರೆ ಕೇಂದ್ರ ಸರ್ಕಾರದ ಅಭಿವೃದ್ಧಿಯನ್ನ ರಾಜ್ಯ ಸರ್ಕಾರ ತಡೆಯುತ್ತಿದೆ ಅಂತ ಬಿಜೆಪಿ ಆರೋಪಿಸುತ್ತಿದೆ. ಇವರ ರಾಜಕೀಯ ಏನೇ ಇರಲಿ, ಈಗಾಗಲೇ ಗಣಿಯಿಂದ ಇಡೀ Ballari ಬಸವಳಿದು ಹೋಗಿದೆ. ಉದ್ಯೋಗ ಸೃಷ್ಟಿಯಾದ್ರೂ ಕೈಗಾರಿಕೆ ನಿರ್ಮಾಣವಾದ್ರೂ ಸುಂದರ ಪ್ರಕೃತಿ ಮೇಲೆ ದಬ್ಬಾಳಿಕೆ ಮಾಡೋದು ಎಷ್ಟು ಸರಿ ಅನ್ನೋದು ಪರಿಸರ ಪ್ರೇಮಿಗಳ ವಾದ. Bureau report, TV9.